ಬಿಗ್ ಬಾಸ್ ಮನೆಯಲ್ಲಿ ಬೆಂಕಿಯ ಆಟಕ್ಕೆ ಬ್ರೇಕ್ ಹಾಕಿದ ಬಿಗ್ ಬಾಸ್. ಕಳೆದ ವಾರ ಬಿಗ್ ಬಾಸ್ ಮನೆಯಿಂದ ಒಬ್ಬ ಸ್ಪರ್ಧಿ ಹೊರಗೆ ಹೋಗಬೇಕಿತ್ತು. ಅದರಲ್ಲೂ ತುಕಾಲಿ ಸಂತೋಷ್ ಮತ್ತು ವರ್ತೂರು ಸಂತೋಷ್ ಇಬ್ಬರಲ್ಲಿ ಒಬ್ಬರು ಮನೆಯಿಂದ ಹೊರ ಹೋಗೋದು ಕನ್ಫರ್ಮ್ ಆಗಿತ್ತು. ಆದ್ರೆ ಕಿಚ್ಚ ಸುದೀಪ್ ಇವರ ಸ್ನೇಹವನ್ನ ಕಂಡು ಇಬ್ಬರಿಗೂ ಸರ್ಪ್ರೈಸ್ ನೀಡಿದ್ರು. ಕಳೆದ ವಾರ ಯಾವುದೇ ಎಲಿಮಿನೇಷನ್ ಇಲ್ಲ ಅಂತ ಹೇಳಿದ್ರು. ಆದ್ರೆ ಈಗ ಈ ವಾರದ ಮಧ್ಯದಲ್ಲೇ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಶಾಕ್ ಅನ್ನ ನೀಡಿದ್ದಾರೆ. ಹೆಸರು ಸೂಚಿಸೋ ಸ್ಪರ್ಧಿಯು ಮನೆಯ ಮುಖ್ಯ ದ್ವಾರದ ಮೂಲಕ ಹೊರಬರೋದಕ್ಕೆ ಹೇಳಿ ಎಲಿಮಿನೇಟ್ ಮಾಡಿದ್ದಾರೆ big boss. Mid week elimination ನಡೆದ್ರೆ ತುಕಾಲಿ, ವರ್ತೂರು ಅಥವಾ ನಮ್ರತ ಹೊರಗೆ ಬರ್ತಾರೆ ಅನ್ಕೊಂಡಿದ್ದವರಿಗೆ ಶಾಕ್ ಕೊಟ್ಟಿದ್ದಾರೆ ಬಿಗ್ ಬಾಸ್. ಬಿಗ್ ಬಾಸ್ ಮನೆಯಲ್ಲಿ ಯಾವಾಗ ಏನಾಗುತ್ತೋ ಗೊತ್ತಿಲ್ಲ. ಪ್ರತಿ ವಾರಾಂತ್ಯಕ್ಕಾಗಿ ಕಾಯ್ತಿದ್ದ ಪ್ರೇಕ್ಷಕರು ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದನ್ನ ಕುತೂಹಲದಿಂದ ನೋಡ್ತಾ ಇದ್ರು. ಆದ್ರೆ ಈ ವಾರ ಬಿಗ್ ಬಾಸ್ ವಾರದ ಮಧ್ಯದಲ್ಲೇ ಶಾಕ್ ಅನ್ನ ಕೊಟ್ಟಿದ್ದಾರೆ. ಮನೆಯ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಲ್ಲಿ ಒಬ್ರು ಅಂತ ಕರೆಸಿಕೊಂಡಿದ್ದ ತನಿಷಾ ಕುಪ್ಪಂಡ ಅವರಿಗೆ ಬಿಗ್ ಬಾಸ್ ಮನೆಯ ಮುಖ್ಯ ದ್ವಾರದಿಂದ ಹೊರಗೆ ಬರೋದಕ್ಕೆ ಹೇಳಿದ್ದು, ಈ ಮಾತನ್ನ ಕೇಳಿ ತನಿಷಾ ಭಾವುಕರಾಗಿ ಕಣ್ಣೀರನ್ನ ಹಾಕಿದ್ದಾರೆ. ಹೌದು, ತನಿಷಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬರೋದಕ್ಕೂ ಮುನ್ನ ತನಿಷಾ ಮಾತನಾಡಿದ್ದು, ತುಂಬಾ ಆಸೆ ಪಟ್ಟಿದ್ರಿ ಎಲ್ಲಾರು ನಾನು ಹೋಗಬೇಕಂತ, ಬಿಗ್ ಬಾಸ್ ಯಾಕೆ ಬಿಗ್ ಬಾಸ್ ಅಂತ ಕಣ್ಣೀರು ಹಾಕಿದ ತನಿಷಾ, ನನ್ನ ಧ್ವನಿ ನಿಮಗೆಲ್ಲ ಕಿರಿಕಿರಿ ನೀಡ್ತಿತ್ತು ಅಲ್ವಾ, ಇನ್ಮೇಲೆ ನನ್ನ ವಾಯ್ಸ್ ನಿಮ್ಗೆ ಯಾರಿಗೂ ಕಿರಿಕಿರಿ ಮಾಡೋದಿಲ್ಲ ಅಂತ ಹೇಳ್ತಾನೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಒಟ್ಟಿನಲ್ಲಿ ಇಂದಿನ ಎಪಿಸೋಡ್ ಮಾತ್ರ ಬಿಗ್ ಬಾಸ್ ಪ್ರೇಕ್ಷಕರಿಗೂ ಮತ್ತು ತನಿಷಾ ಅಭಿಮಾನಿಗಳಿಗೆ ಶಾಕ್ ನೀಡೋದು ಖಂಡಿತ ಸುಳ್ಳಲ್ಲ. ಡಿಜಿಟಲ್ ಡೆಸ್ಕ್, SuddiMane.